ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನ ಶುರು ಮಾಡುವ. ಈ ವಿಡಿಯೋದಲ್ಲಿ ನಾವಿಂದು 5000 ವರ್ಷಗಳಿಂದ ಅಶ್ವತ್ಥಾಮ ಈ ದೇವಾಲಯಕ್ಕೆ ಭೇಟಿಯನ್ನ ನೀಡುತ್ತಾನೆ ಮತ್ತು ಇಲ್ಲಿ ಪೂಜೆಯನ್ನ ಸಲ್ಲಿಸುತ್ತಾನೆ. ಹಾಗಾದ್ರೆ ಬನ್ನಿ, ಮಧ್ಯಪ್ರದೇಶದಲ್ಲಿರುವ ಯಾವ ಶಿವ ದೇವಾಲಯಕ್ಕೆ ಅಶ್ವತ್ಥಾಮ ಇಂದಿಗೂ ಭೇಟಿ ನೀಡುತ್ತಾನೆ ಮತ್ತು ಆ ಕೋಟೆಯಲ್ಲಿ ಅಶ್ವತ್ಥಾಮ ವಾಸ ಮಾಡುತ್ತಾನೆ ಅಂತ ಜನರು ನಂಬುತ್ತಾರೆ. ಹಾಗಾದ್ರೆ ಬನ್ನಿ, ಆ ಕೋಟೆ ಮತ್ತು ಆ ಶಿವ ದೇವಾಲಯದ ಬಗ್ಗೆ ತಿಳಿಯೋಣ. ಭಾರತದ ಹೃದಯ ಎಂದು ಕರೆಯಲ್ಪಡುವ ಮಧ್ಯಪ್ರದೇಶವು ತನ್ನೊಳಗೆ ಅದೆಷ್ಟು ರಹಸ್ಯಗಳನ್ನ ಹೊಂದಿದೆ. ಇಲ್ಲಿನ ಶ್ರೀಮಂತ ಸಂಸ್ಕೃತಿ, ಇತಿಹಾಸ, ದೇವಾಲಯ, ವಾಸ್ತುಶಿಲ್ಪದ ಅದ್ಭುತಗಳು, ವನ್ಯಜೀವಿಗಳು ಮತ್ತು ಇಲ್ಲಿರುವಂತಹ ಅನೇಕ ವಿಚಾರಗಳು ಪ್ರತಿಯೊಬ್ಬರನ್ನ ಕೂಡ ಗಮನ ಸೆಳೆಯುತ್ತೆ. ಮಧ್ಯಪ್ರದೇಶವು ಒಂದು ಪ್ರವಾಸಿ ತಾಣ ಅಂತಾನೆ ಹೇಳ್ಬೋದು. ಇದು ತನ್ನ ಪ್ರವಾಸಿಗರಿಗೆ ದೃಶ್ಯ ವೀಕ್ಷಣೆಯ ಆಯ್ಕೆಗಳು ಮತ್ತು ಇತರ ಅನುಭವಗಳ ಸಂಯೋಜನೆಯನ್ನ ನೀಡುತ್ತೆ. ಈ ಎರಡನೇ ಅತಿ ದೊಡ್ಡ ಭಾರತೀಯ ರಾಜ್ಯವು ದೇವಾಲಯಗಳು ಮತ್ತು ಕೋಟೆಗಳ ರೂಪಕ್ಕೆ, ಕೆಲವು ವಾಸ್ತುಶಿಲ್ಪದ ಅದ್ಭುತಕ್ಕೆ ಫೇಮಸ್ ನೆಲೆ ಅಂತಾನೆ ಹೇಳ್ಬಹುದು. ಇಂತಹ ಮಧ್ಯಪ್ರದೇಶದಲ್ಲಿರುವ ಅಜಿರ್ಗಢ್ ಕೋಟೆಯ ಬಗ್ಗೆ ತಿಳಿಯೋಣ. ಅಜಿರ್ಗಢ್ ಕೋಟೆಯ ಬಗ್ಗೆ ಸ್ವಲ್ಪ ಮಾಹಿತಿ. ಇದು ಇಂದಿನ ಮಧ್ಯ ಪ್ರಾಂತ್ಯಗಳು ಮತ್ತು ಪ್ರಸ್ತುತ ಮಧ್ಯಪ್ರದೇಶ ರಾಜ್ಯದಲ್ಲಿ ಬುರ್ಹಾನ್ಪುರ ಜಿಲ್ಲೆಯಲ್ಲಿ ಉತ್ತರಕ್ಕೆ ತಪತಿ ಮತ್ತು ನರ್ಮದಾ ನಡುವೆ ಇರುವ ಭಾರತೀಯ ಕೋಟೆಯಾಗಿದೆ. ಇದು ಶತಮಾನಗಳಿಂದ ಎತ್ತರವಾಗಿ ನಿಂತಿರುವ ಮತ್ತು ಹೇಳಲು ಅನೇಕ ಕಥೆಗಳನ್ನ ಹೊಂದಿರುವ ಪ್ರಾಚೀನ ಕೋಟೆಗಳಲ್ಲಿ ಒಂದು. 60 ಎಕರೆ ಪ್ರದೇಶದಲ್ಲಿ ಹರಡಿರುವ ಅಜಿರ್ಗರ್ ಕೋಟೆಯು ಮಧ್ಯಪ್ರದೇಶದ ಬುರ್ಹಾನ್ಪುರ ನಗರದಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿದೆ. ಈ ಕೋಟೆಯು ಈಗ ಶಿಥಿಲಾವಸ್ಥೆಯಲ್ಲಿ ಇದ್ದರೂ ಕೂಡ ಇದರ ವಾಸ್ತುಶಿಲ್ಪವು ಪ್ರವಾಸಿ ತಾಣವನ್ನಾಗಿ ಇದನ್ನ ಮಾಡಿದೆ. ಈ ಭವ್ಯ ಕೋಟೆಯೊಳಗೆ ಗುರುದ್ವಾರ, ಮಸೀದಿ ಮತ್ತು ದೇವಾಲಯವಿದೆ. ಅಲ್ಲದೆ ಅಜಿರ್ಗಢ ಕೋಟೆಯನ್ನು ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ ಮತ್ತು ಪ್ರತಿ ಭಾಗಕ್ಕೂ ತನ್ನದೇ ಆದ ನಿರ್ದಿಷ್ಟ ಹೆಸರು ಬಂದಿದೆ. ಮೊದಲ ಭಾಗವನ್ನ ಅಜಿರ್ಗಢ ಎಂದು ಕರೆಯಲಾಗುತ್ತೆ, ಎರಡನೇ ಭಾಗವನ್ನ ಕರ್ಮರ್ಗಢ ಎಂದು ಕರೆಯಲಾಗುತ್ತೆ, ಆದರೆ ಮೂರನೇ ಭಾಗವನ್ನ ಮಲಾಯಗಢ ಎಂದು ಕರೆಯಲಾಗುತ್ತೆ. ಅಜಿರ್ಗಢ ಕೋಟೆ ಮತ್ತು ಅಶ್ವತ್ಥಾಮನಿಗೆ ಸಂಬಂಧಪಟ್ಟಂತೆ ಇರುವಂತಹ ಕತೆ. ಜನಪದ ಕಥೆಯ ಪ್ರಕಾರ ಅಶ್ವತ್ಥಾಮನು ತನ್ನ ತಂದೆಯಾದ ಗುರು ದ್ರೋಣಾಚಾರ್ಯರ ಸಾವಿಗೆ ಸೇಡು ತೀರಿಸಿಕೊಳ್ಳಲು ತಾಯಿಯ ಗರ್ಭದಲ್ಲಿರುವಾಗಲೇ ಎಲ್ಲಾ ಐದು ಪಾಂಡವ ಪುತ್ರರನ್ನ ಕೊಂದನು ಮತ್ತು ಅಭಿಮನ್ಯುವಿನ ಮಗ ಪರೀಕ್ಷಿತನನ್ನ ಕೊಲ್ಲಲು ಪ್ರಯತ್ನಿಸಿದನು. ಪರಿಣಾಮವಾಗಿ ಶ್ರೀಕೃಷ್ಣನು ಅಶ್ವತ್ಥಾಮನನ್ನ ಶಪಿಸಿದನು. ಈ ಶಾಪದಂತೆ ಎಲ್ಲಾ ಜನರ ದುಷ್ಕೃತ್ಯಗಳ ಭಾರವನ್ನ ತನ್ನ ಹೆಗಲ ಮೇಲೆ ಹೊತ್ತುಕೊಳ್ಳುತ್ತಾನೆ ಮತ್ತು ಯಾವುದೇ ಪ್ರೀತಿ ಅಥವಾ ಸಹಾನುಭೂತಿಯನ್ನ ಪಡೆಯದೆ ಒಬ್ಬಂಟಿಯಾಗಿ ಪ್ರೇತದಂತೆ ಸುತ್ತಾಡುತ್ತಾನೆ ಎಂದು ಹೇಳಿದನು. ಶ್ರೀಕೃಷ್ಣನು ಅವನ ಹಣೆಯಿಂದ ರತ್ನವನ್ನ ಸಹ ತೆಗೆದುಕೊಂಡನು. ಈ ಶಾಪವು ಅಶ್ವತ್ಥಾಮನನ್ನ ಮತ್ತಷ್ಟು ಪ್ರತ್ಯೇಕಿಸಿತು ಮತ್ತು ಅವನು ಸಮಾಜದಿಂದ ಸಂಪೂರ್ಣವಾಗಿ ಪ್ರತ್ಯೇಕವಾಗಿ ಬದುಕಬೇಕಾಯಿತು. ಅವನು ಗುಣಪಡಿಸಲಾಗದ ತೀವ್ರವಾದ ಕಾಯಿಲೆಗಳಿಂದ ಬಳಲುತ್ತಿದ್ದಾನೆ.
ಇನ್ನು ಈ ಶಾಪದ ಪ್ರಕಾರ ಕಲಿಯುಗದ ಅಂತ್ಯದವರೆಗೆ ಇದು ಮುಂದುವರಿಯುತ್ತೆ ಅಂತ ಹೇಳಲಾಗಿದೆ. ಕಲಿಯುಗ ಕೊನೆಗೊಂಡಾಗ ಅಶ್ವತ್ಥಾಮನು ವಿಷ್ಣುವಿನ 10ನೇ ಅವತಾರವನ್ನು ತಾಳಿ ಆ ಶಾಪದಿಂದ ಮುಕ್ತನಾಗುತ್ತಾನೆ ಎಂದು ನಂಬಲಾಗಿದೆ. ಈ 10ನೇ ಅವತಾರವೇ ವಿಷ್ಣುವಿನ ಕಲ್ಕಿ ಅವತಾರ. ಅದೇನೇ ಇದ್ದರೂ ಅಶ್ವತ್ಥಾಮ ಕಳೆದ 5000 ವರ್ಷಗಳಿಂದ ಅಜಿರ್ಗರ ಕೋಟೆಯ ಸುತ್ತಲೂ ಅಲೆದಾಡುತ್ತಿದ್ದಾನೆ ಎಂದು ಸ್ಥಳೀಯ ಜನರು ಇನ್ನೂ ಕೂಡ ನಂಬುತ್ತಾರೆ. ಕೆಲವು ಜನರು ಅಶ್ವತ್ಥಾಮ ರಾತ್ರಿಯ ಸಮಯದಲ್ಲಿ ಕೋಟೆಯ ಸುತ್ತಲೂ ಅಲೆದಾಡುತ್ತಾನೆ ಮತ್ತು ತನ್ನ ಹಣೆಯ ರಕ್ತಸ್ರಾವವನ್ನ ಗುಣಪಡಿಸಲು ಅರಿಶಿನ ಮತ್ತು ಎಣ್ಣೆಯನ್ನ ಪಡೆಯಲು ಜನರನ್ನ ನಿಲ್ಲಿಸುತ್ತಾನೆ ಅಂತ ನಂಬುತ್ತಾರೆ. ಇಲ್ಲಿಯವರೆಗೆ ಅವನನ್ನ ನೋಡಿದ ಯಾರಾದ್ರೂ ತಮ್ಮ ಮಾನಸಿಕ ಸ್ಥಿರತೆಯನ್ನ ಕಳೆದುಕೊಂಡಿದ್ದಾರೆ ಅಥವಾ ಹುಚ್ಚರಾಗುತ್ತಾರೆ ಅಂತ ಇಲ್ಲಿಯ ಸ್ಥಳೀಯರು ನಂಬುತ್ತಾರೆ. ಅಂದಿನಿಂದ ಅಶ್ವತ್ಥಾಮನು ಕಳೆದ 5000 ವರ್ಷಗಳಿಂದ ಕೋಟೆಯ ಸುತ್ತಮುತ್ತಲ ಪ್ರದೇಶದಲ್ಲಿ ವಾಸಿಸುತ್ತಾನೆ ಎಂದು ಹೇಳಲಾಗುತ್ತೆ ಮತ್ತು ಅವರು ಮುಂಜಾನೆ ಕೋಟೆಯ ದೇವಾಲಯದಲ್ಲಿ ಶಿವನನ್ನ ಪೂಜಿಸುತ್ತಾನೆ. ಇನ್ನು ನಿಗೂಢವಾಗಿ ಉಳಿದಿರುವ ವಿಷಯವೆಂದರೆ ಪ್ರತಿದಿನ ಬೆಳಿಗ್ಗೆ ಶಿವನಿಗೆ ತಾಜಾ ಹೂಗಳು ಮತ್ತು ಚಂದನವನ್ನ ಅರ್ಪಿಸಲಾಗುತ್ತದೆ. ಪ್ರತಿದಿನ ಆ ದೇವಾಲಯದ ಮೊದಲ ಪೂಜೆ ಮಾಡುವವನು ಅಶ್ವತ್ಥಾಮನೇ ಎಂದು ನಂಬಲಾಗಿದೆ. ಹೀಗೆ ಅಶ್ವತ್ಥಾಮನು ಅಜಿರ್ಗಡ ಕೋಟೆಯೊಳಗಿರುವಂತಹ ಅಜಿರೇಶ್ವರ ಶಿವ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆಯನ್ನ ಸಲ್ಲಿಸುತ್ತಾನೆ ಅನ್ನುವಂಥದ್ದು ನಂಬಿಕೆ. ಇನ್ನು ಅಶ್ವತ್ಥಾಮ ರಹಸ್ಯ ಮಾರ್ಗದ ಮೂಲಕ ಈ ಕೋಟೆಯೊಳಗೆ ಬಂದು ಈ ದೇವಾಲಯಕ್ಕೆ ಬಂದು ಪೂಜೆಯನ್ನ ಮಾಡುತ್ತಾನೆ ಅನ್ನುವಂಥದ್ದು ನಂಬಿಕೆ. ಇನ್ನು ಕೆಲವರು ಹೇಳುವಂತೆ ಪ್ರತಿ 15 ದಿನಗಳಿಗೊಮ್ಮೆ ಅಶ್ವತ್ಥಾಮ ಭೇಟಿ ನೀಡಿ ಪೂಜೆಯನ್ನ ಸಲ್ಲಿಸುತ್ತಾನೆ. ಆದ್ರೆ ಕೆಲವರು ಪ್ರತಿ ಹುಣ್ಣಿಮೆಯ ದಿನದಂದು ಆತ ಭೇಟಿ ನೀಡುತ್ತಾನೆ ಅಂತ ಹೇಳಲಾಗಿದೆ. ಇನ್ನು ಈ ದೇವಾಲಯವು ಮಧ್ಯಪ್ರದೇಶದಲ್ಲಿ ಕಂಡುಬರುವ 18ನೇ ಶತಮಾನದ ಮರಾಠ ರಾಜವಂಶದ ವಾಸ್ತುಶಿಲ್ಪದಲ್ಲಿ ಇರುವಂತಹ ದೇವಾಲಯ ಆಗಿದ್ದು, ಇದನ್ನ ಅಹಲ್ಯಬಾಯಿ ಹೋಳ್ಕರ್ ಅವರು ನಿಯೋಜಿಸಿದರು ಅಂತ ನಂಬಲಾಗಿದೆ. ದೇವಾಲಯದ ಹೊರಗೆ ಅಶ್ವತ್ಥಾಮನ ದಂತಕಥೆಯನ್ನ ಕೆತ್ತಿದ ಗುಲಾಬಿ ಧೋಲ್ಪುರ ಕಲ್ಲಿನ ಫಲಕವಿದೆ.